Welcome to my channel. Bhagyalakshmi ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಇಲ್ಲಿ ಕುಸುಮ ಅವರು ತನ್ನ ಮಗ ತಾಂಡವ್ಗೋಸ್ಕರ ಯಾರಿಗೂ ಗೊತ್ತಿಲ್ದಿರೋ ತರ ಕದ್ದು ಮುಚ್ಚಿ ಊಟನ ತಗೊಂಡ್ ಬಂದು ಸ್ಟೋರ್ ರೂಮ್ಗೆ ಬರ್ತಾರೆ ಕುಸುಮ ಅವರು. ಕುಸುಮ ಅವ್ರು ನೋಡಿ ತಾಂಡವ್ಗಂತೂ ತುಂಬಾ ಕೋಪ ಬರ್ತಿರುತ್ತೆ. ನಿನ್ಗೆ ಊಟ ತರಬಾರ್ದು, ಒಂದ್ ರಾತ್ರಿ ಉಪವಾಸ ಬಿದ್ರೆ ನಿಂಗೆ ಬುದ್ಧಿ ಬರುತ್ತೆ ಅಂತ ನಾನ್ ಅನ್ಕೊಂಡೆ. ಆದ್ರೆ ಏನ್ ಮಾಡದೆ ಹೇಳು, ಹೆತ್ತು ಕರಳು ಮನ್ಸು ಒಪ್ಲಿಲ್ಲ, ಅದಕ್ಕೆ ತಂದ ತಂದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಬಾಯಿಗೆ ಕಟ್ಟಿದಂತ ಬಟ್ಟೆನ ಬಿಚ್ತಾರೆ ಕುಸುಮ ಅವರು. ತಿನ್ನು ಅಂತ ಇಲ್ಲಿ ಕುಸುಮ ಅವರೇ ತಿನ್ಸ್ತಾ ಇರ್ತಾರೆ. ನಿಂಗೆ ಯಾಕಮ್ಮ ಕಷ್ಟ, ಕೈ ಬಿಚ್ಚು ನಾನೇ ತಿನ್ಕೋತೀನಿ ಅಂತ ತಾಂಡವ್ ಹೇಳ್ತಾರೆ. ಏನಂತೆ ಕೈ ಬಿಚ್ಬೇಕಾ? ಸರಿ ಆಯ್ತು, ನಾನು ನಿನ್ನಷ್ಟು ಓದಿಲ್ಲ ಅದು ನಿಜ, ಆದ್ರೆ ತಾವ್ ಅನ್ಕೊಂಡಿರಷ್ಟು ದಡ್ಡಿ ಅಂತೂ ಅಲ್ಲ, ಒಂಚೂರಿದೆ ನಿಮ್ಮ ಮುಂಗೆ. ಕೈ ಬಿಚ್ಚಿದ ತಕ್ಷಣ ನನ್ನ ಆ ಮೂಲೆಗೆ ತಳ್ಳಿ ಓಡೋಟೋಗ್ತೀಯ ಅಂತ ನಂಗ್ ಗೊತ್ತು, ಅದೇನ್ ಬೇಕಾಗಿಲ್ಲ ಸುಮ್ನೆ ತಿನ್ನು ಅಂತ ಕುಸುಮ ಹೇಳ್ತಿದ್ರೆ ನಂಗೆ ಬೇಡ ಅಂತ ತಾಂಡವ್ ಹೇಳ್ತಾರೆ. ಬೇಡವಾ, ನಾನ್ ಒತ್ತಾಯ ಮಾಡ್ತೀನಿ ಅಂತ ನೀನ್ ಅನ್ಕೋಬೇಡ, ಕೊನೆ ಸತಿ ಕೇಳ್ತಿದೀನಿ, ಬೇಕಾ ಬೇಡ್ವಾ ಅಂತ ಕುಸುಮ ಹೇಳ್ತಿದ್ರೆ ಬೇಡ ಅಂದ್ರೆ ಬೇಡ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ಇದೇ ಮಾತಾ ಇಲ್ಲ ಬಿಡು ಅಂತ ಹೇಳಿ ಕುಸುಮ ಅವರು ತಟ್ಟೆನ ವಾಪಸ್ ಇಟ್ಟು ಮತ್ತೆ ತಾಂಡವ್ ಬಾಯಿಗೆ ಬಟ್ಟೆನ ಕಟ್ತಾರೆ ಕುಸುಮ ಅವರು. ನೋಡು, ಮದ್ವೆ ಮುಗಿಯೋರ್ಗು ಇಲ್ಲೇ ಬಿದ್ದಿತ್ಯಾ, ನಿನ್ನ ಯಾವ್ದೇ ಕಾರಣಕ್ಕೂ ಹೊರಗಡೆ ನಾನ್ ಬಿಡಲ್ಲ, ನೀನ್ ಮಾಡೋ ಮನೆ ಹಾಳ್ ಕೆಲ್ಸಕ್ಕೆ ಇದೇ ನಿಂಗೆ ತಕ್ಕ ಶಿಕ್ಷೆ, ನನ್ ಹೊಟ್ಟೆ ಉರಿಸ್ತೀಯಲ್ವಾ ನೀನು ಅಂತ ಹೇಳಿ ತಾಂಡವ್ಗೆ ಜೋರಾಗಿ ಮತ್ತೆ ಕಪಾಲ ಹೊಡೆದು ಕುಸುಮ ಅವರು ತಟ್ಟೆನ ತಗೊಂಡು ಅಲ್ಲಿಂದ ಹೋಗ್ತಿರ್ತಾರೆ ಸ್ಟೋರ್ ರೂಮ್ ನ ಲಾಕ್ ಮಾಡ್ಕೊಂಡು. ಅಮ್ಮ ಅಂತ ಹೇಳಿ ಅಲ್ಲಿ ತಾಂಡವ್ ಕಿರ್ಚಾಡ್ತಿರ್ತಾರೆ. ಇದೇ ಸಮಯಕ್ಕೆ ಇನ್ನೇನೋ ರೂಮ್ ಲಾಕ್ ಮಾಡಿ ವಾಪಸ್ ಬರ್ಬೇಕು, ಸ್ಟೋರ್ ರೂಮ್ ಮುಂದೆನೆ ಭಾಗ್ಯ ಬಂದ್ಬಿಡ್ತಾರೆ. ಭಾಗ್ಯ ನೋಡಿ ಕುಸುಮಾಗಂತೂ ತುಂಬಾ ಶಾಕ್ ಆಗುತ್ತೆ. ಅಲ್ಲ ಅತ್ತೆ, ಊಟ ತಟ್ಟೆ ಇಟ್ಕೊಂಡು ನೀವು ಇಲ್ಲೇನ್ ಮಾಡ್ತಿದ್ದೀರಾ ಅತ್ತೆ ಅಂತ ಭಾಗ್ಯ ಕೇಳ್ತಾರೆ. ಅದು ಭಾಗ್ಯ ಊಟ ಮಾಡೋಣ ಅಂತ ಬಂದಿದೆ ಅಂತ ಕುಸುಮ ಹೇಳ್ತಾರೆ. ನೀವು ನಮ್ ಜೊತೆನೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಿ, ಮತ್ತೆ ನೀವು ಇಲ್ಲಿ ಅಂತ ಭಾಗ್ಯ ಕೇಳ್ತಾರೆ. ಹ್ಞೂ ಭಾಗ್ಯ ಹೇಳಿದೆ ನಿನ್ ಜೊತೆನೆ ಊಟ ಮಾಡ್ತೀನಿ ಅಂತ. ಅಯ್ಯೋ ಮತ್ತೆ ಹೋಯ್ತಾ, ತಟ್ಟೆಗೆ ಹಾಕೊಂಡು ಇಲ್ಲಿಗೆ ಬಂದೆ ನೋಡು, ಆಮೇಲೆ ನೆನ್ಪಾಯ್ತು ಅದಕ್ಕೆ ವಾಪಸ್ ಬರ್ತಿದೆ. ಮತ್ತೆ ಭಾಗ್ಯ ನಿಮ್ಮ ಮಾವನವ್ರು ಎಲ್ಲಿದ್ದಾರೆ ಅಂತ ನೋಡ್ದ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಹ್ಞೂ ಅತ್ತೆ ಅಲ್ಲೇ ಇದ್ದಾರೆ ನೋಡ್ದೆ ಅಂತ ಭಾಗ್ಯ ಹೇಳ್ತಾರೆ. ಸರಿ ಭಾಗ್ಯ, ಊಟಕ್ಕಿಂತ ಮುಂಚೆ ನಿಮ್ಮ ಮಾವ ಮಾತ್ರೆ ತಗೋಬೇಕು, ಮತ್ತೆ ಹೋಗ್ತಾರೆ ಅವರು ಸುಮ್ನೆ ಅಂತ ಹೇಳಿ ಕುಸುಮ ಹೊರಟೋಗ್ತಾರೆ. ಅಲ್ಲ ಅತ್ತೆ ನಾನ್ ಕೊಡ್ತಿದ್ದೆ ಅಂತ ಭಾಗ್ಯ ಹೇಳ್ತಿರೋ ಕುಸುಮ ಹೊರಟೆ ಹೋಗ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದಂಗೆ ಇಲ್ಲಿ ಭಾಗ್ಯ ಅವರು ಗೌರಿ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೋತಿರ್ತಾರೆ. ಅಲ್ಲಿಗೆ ವಿಠಲ್ ಹಾಗೂ ಕಾಮತ್ ಅವ್ರು ಬರ್ತಾರೆ. ಭಾಗ್ಯ ಗೌರಿ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆಯಾ ಅಂತ ಕಾಮತ್ ಕೇಳ್ತಾರೆ. ಹಾ ಮಾವ ಎಲ್ಲ ಆಗ್ತಿದೆ ಅಂತ ಭಾಗ್ಯ ಹೇಳ್ತಾರೆ. ಸರಿ ಕಣಮ್ಮ ಭಾಗ್ಯ, ಮಂಟಪದ ಹತ್ರ ಏನ್ ತಯಾರಿ ಮಾಡ್ತಿರ್ತಾರೆ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಕಾಮತ್ ಹಾಗೂ ವಿಠಲ್ ಅವರು ಹೋಗ್ತಾರೆ. ಆಮೇಲೆ ಇಲ್ಲಿ ಗುಂಡಣ್ಣ ಹಾಗೂ ತನ್ವಿ ಬಂದು ಭಾಗ್ಯಂಗೆ ತಲೆ ತಿಂತಾರೆ. ತನ್ವಿ ಮಾತ್ರ ಅಮ್ಮ ಏರ್ಪಿನ ಕೊಡಮ್ಮ, ನೋಡಮ್ಮ ಜುಟ್ ಸರಿಯಾಗಿದ್ಯಾ ಅಂತ ಹೇಳಿ ತಲೆ ತಿಂತಿರ್ತಾರೆ. ಅಯ್ಯೋ ಅವಳು ಏನಮ್ಮ ನೋಡ್ತೀಯಾ, ನನ್ನ ನೋಡಮ್ಮ ಹೇಗ್ ಕಾಣಿಸ್ತಿದೀನಿ ಅಂತ ಗುಂಡಣ್ಣ ತಮಾಷೆ ಮಾಡ್ತಿರ್ತಾರೆ. ಗುಂಡಣ್ಣ ಅವಳು ನಿನ್ನ ಅಕ್ಕ ಕಣೋ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು ಅಂತ ಗುಂಡಣ್ಣ ಹೇಳ್ತಿರ್ತಾರೆ. ಸರಿ ಸರಿ ಅಮ್ಮ, ನಾವೆಲ್ಲ ಚೆನ್ನಾಗಿ ರೆಡಿ ಆಗಿದ್ದೀವಿ, ಒಂದೇ ಒಂದ್ ಫೋಟೋ ತಗೋಣ ಅಂತ ಗುಂಡಣ್ಣ ಹೇಳ್ತಾರೆ. ಅಯ್ಯೋ ಗುಂಡಣ್ಣ ನಂಗೆ ತುಂಬಾ ಕೆಲ್ಸ ಇದೆ ಕಣೋ, ಬೇಡ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಕಣಮ್ಮ, ನಾವ್ ಮೂರ್ ಜನ ಫೋಟೋ ತೆಗಿಲೇಬೇಕು, ಫೋಟೋಗ್ರಾಫರ್ ಬನ್ನಿ ಅಂತ ಹೇಳಿ ಆಮೇಲೆ ಫೋಟೋಗ್ರಾಫರ್ ಬರ್ತಾರೆ. ಇಲ್ಲಿ ಫೋಟೋಗ್ರಾಫರ್ ಗುಂಡಣ್ಣ, ತನ್ವಿ ಹಾಗೂ ಭಾಗ್ಯ ಅವರು ಮೂರ್ ಜನದು ಫೋಟೋನ ತೆಗಿತಾ ಇರ್ತಾರೆ. ಆಮೇಲೆ ಅಮ್ಮನ್ ಜೊತೆ ಇಬ್ರು ಮಕ್ಳು ಫೋಟೋ ತಗೋತಾರೆ. ತನ್ಮಯ್ ಬಾರೋ, ಅಲ್ಲಿ ಕಲ್ಯಾಣಿ ಹತ್ರ ಫೋಟೋ ಸೂಪರ್ ಆಗಿ ಬರುತ್ತೆ ಅಂತ ಹೇಳಿ ಇಲ್ಲಿ ತನ್ಮಯ್ ಹಾಗೂ ಗುಂಡಣ್ಣ ಫೋಟೋಗ್ರಾಫರ್ ನ ಕರ್ಕೊಂಡು ಖುಷಿಯಿಂದ ಫೋಟೋ ತೆಗೆಸ್ಕೊಳಕ್ಕೆ ಅಂತ ಹೋಗ್ತಾರೆ. ಅಕ್ಕ ತಮ್ಮ ಎಷ್ಟೇ ಜಗಳ ಆಡಿದ್ರು ಈ ಫೋಟೋ ರೀಲ್ಸ್ ಅಂತ ಬಂದ್ರೆ ಅಣ್ಣ ಮತ್ತೆ ಅಕ್ಕ ತಮ್ಮ ಇಬ್ರು ಒಂದಾಗ್ಬಿಡ್ತಾರೆ ಅಂತ ಭಾಗ್ಯ ಅನ್ಕೋತಾರೆ. ತರ ಕೊಟ್ಟಿದ್ದೆ ಮರ್ತೆ ಹೋಯ್ತಲ್ಲ ಈ ಗುಂಡಣ್ಣ ತನ್ವಿಂದ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ರೆ ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯನ್ ಫ್ರೆಂಡ್ಸ್ ಭಾಗ್ಯ ಅಂತ ಬರ್ತಾರೆ. ಇಲ್ಲಿ ಭಾಗ್ಯ ಅವರು ಬಂದಿರೋರ್ ಜೊತೆ ತುಂಬಾ ಖುಷಿಯಿಂದ ಮಾತಾಡ್ತಿರ್ತಾರೆ. ಭಾಗ್ಯ ಖುಷಿಯಿಂದ ಮಾತಾಡ್ತಾ ಪೂಜಾ ಅಲ್ಲಿದ್ದಾಳೆ, ನೀವು ಹೋಗಿ ಮಾತಾಡ್ಸ್ತೀರಿ, ನಾನ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಏನೋ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಕಲ್ಯಾಣ್ ಮಂಟಪದಿಂದ ಆಚೆ ಬರ್ತಾರೆ. ಅಲ್ಲಿ ತಾಂಡವ್ ಕಾರ್ ನೋಡಿ ಭಾಗ್ಯಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಅಶೋ, ಇದು ತಾಂಡವ್ ಅವ್ರ ಕಾರ್ ಅಲ್ವಾ, ಇಲ್ಲೇನ್ ಮಾಡ್ತಿದ್ದಾರೆ ತಾಂಡವ್, ಅವ್ರ ಕಾರ್ ಯಾಕೆ ಇಲ್ಲಿ ನಿಲ್ತಿದೆ ಅಂತ ಹೇಳಿ ತಾಂಡವ್ ಬಗ್ಗೆ ಇಲ್ಲಿ ಭಾಗ್ಯ ಅವರು ಸೆಕ್ಯೂರಿಟಿ ಹತ್ರ ವಿಚಾರಿಸ್ತಿರ್ತಾರೆ. ಅಣ್ಣ, ಈ ಕಾರು ಎಷ್ಟ್ ಗಂಟೆಗೆ ಬಂತು ಅಂತ ಭಾಗ್ಯ ಕೇಳ್ತಿದ್ರೆ, ಅಯ್ಯೋ ಮೇಡಮ್ ಏನಂತ ಹೇಳಲಿ, ನಿನ್ನೆ ರಾತ್ರಿ ಬಿಟ್ಟೋಗಿದ್ ಕಾರು ಅವ್ರೇನು ಬಂದೇ ಇಲ್ಲ ಅಂತ ಸೆಕ್ಯೂರಿಟಿ ಹೇಳ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ತುಂಬಾ ಶಾಕ್ ಇಂದ ಹೌದಾ ಅಣ್ಣ. ಹಾಗೆ ಕಾರ್ ಮುಂದೆ ಹೋಗಿ ನಂಬರ್ ನೋಡ್ತಾರೆ. ಹೌದು, ಇದು ತಾಂಡವ್ ಅವ್ರ ಕಾರು, ನಿನ್ನೆಯಿಂದ ಇಲ್ಲೇ ಇದ್ದಾರೆ ಅಂದ್ರೆ ಹಾಗಾದ್ರೆ ನಿನ್ನೆ ರಾತ್ರಿಯಿಂದ ಕಲ್ಯಾಣ್ ಮಂಟಪದಲ್ಲೇ ಇದ್ದಾರಾ, ಇವ್ರೇನ್ ಮಾಡ್ತಿದ್ದಾರೆ ಇಲ್ಲಿ ಅಂತ ಭಾಗ್ಯ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಹಾಗೆ ನಿನ್ನೆ ರಾತ್ರಿ ಕುಸುಮ ಅವರು ಊಟ ತಗೊಂಡೋಗಿ ಸ್ಟೋರ್ ರೂಮ್ ಅಲ್ಲಿ ಸಿಗಾಕೊಂಡಿದ್ದನ್ನ ಭಾಗ್ಯ ನೆನಪಿಸ್ಕೋತಿರ್ತಾರೆ. ಹಾಗಾದ್ರೆ ತಾಂಡವ್ ಅವರು ಇಲ್ಲೇ ಇದ್ದಾರಾ ಅಂತ ಟೆನ್ಷನ್ ಮಾಡ್ಕೊಂಡು ಕಡೆಗೂ ಇಲ್ಲಿ ಭಾಗ್ಯ ಸ್ಟೋರ್ ರೂಮ್ ಗೆ ಬಂದು ಬಾಗ್ಲು ಓಪನ್ ಮಾಡ್ತಾರೆ. ತಾಂಡವ್ ನೋಡಿ ತುಂಬಾ ಶಾಕ್ ಆಗ್ಬಿಡುತ್ತೆ ಭಾಗ್ಯಂಗೆ. ಆದ್ರೆ ಇಲ್ಲಿ ತಾಂಡವ್ ಮಾತ್ರ ಭಾಗ್ಯ ನೋಡ್ಕೊಂಡು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಆದ್ರೂ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಕೈಗೆ ಕಾಲ್ಗೆ ಕಟ್ಟಿದಂತ ಹಗ್ಗನ ಬಿಚ್ಚು ಬಾಯಲ್ಲಿ ಬಟ್ಟೆಯನ್ನು ಸಹ ಬಿಚ್ತಾರೆ. ತಾಂಡವ್ ಅವರೇ, ನೀವೇನ್ ಮಾಡ್ತಿದ್ದೀರಾ ಇಲ್ಲಿ ಅಂತ ಭಾಗ್ಯ ಕೇಳ್ತಿದ್ರೆ, ಮುಚ್ಚೆ ಬಾಯಿ ಸಾಕು, ನನ್ಗೇನು ಮಾಡಕ್ಕೇನು ಬೇರೆ ಕೆಲ್ಸ ಇಲ್ಲ, ಅದಕ್ಕೆ ಯಾವನ್ಗೋ ಒಬ್ಬಂಗೆ ದುಡ್ಡು ಕೊಟ್ಬಿಟ್ಟು ನನ್ನ ಕಟ್ಟಾಕಪ್ಪ ಅಂತ ಇಲ್ಲಿ ಹೇಳ್ದೆ. ಹೇಳ ನೋಡು ಹೆಂಗೆ ಹೇಳ್ತಾಳೆ, ಏನು ಹಾಕ್ ಕಣ್ಬಿಟ್ ನೋಡ್ಕೋತಿದ್ಯಾ, ಏನು ನೀನು ಮತ್ತೆ ನಿಮ್ಮತ್ತೆ ಮಾಡ್ತಿರೋ ನಾಟಕ ನಂಗೇನು ಗೊತ್ತಾಗ್ತಿಲ್ಲ ಅನ್ಕೊಂಡಿದ್ಯಾ ಅಂತ ತಾಂಡವ್ ಹೇಳ್ತಿದ್ರೆ, ನಾಟಕನ ಏನ್ ನಾಟಕ ಅಂತ ಭಾಗ್ಯ ಕೇಳ್ತಾರೆ. ಮುಚ್ಚೆ ಸಾಕು ಬಾಯಿ, ನೀನೇ ಇದನ್ನೆಲ್ಲ ಮಾಡಿಸ್ತಿರೋದು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಗಂಡನ್ ಬಿಟ್ಟು ತಂಗಿ ಮದ್ವೆ ಮಾಡ್ಬೋದು ಅಂತ ನೀನ್ ಅನ್ಕೊಂಡಿದ್ಯಾ, ನೋಡ್ತಾ ಇರು ಈ ತಾಂಡವ್ ಪವರ್ ಏನು ಅಂತ ನಿಂಗೆ ತೋರಿಸ್ತೀನಿ. ಅಲ್ಲಿದ್ದಂತ ವಸ್ತುಗಳನ್ನ ಕಾಲಲ್ಲಿ ಹೊದ್ದು ತಾಂಡವ್ ಹೊರಟೋಗ್ತಾರೆ. ತಾಂಡವ್ ಅವರೇ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಆ ಕಡೆ ಆದಿ ಹಾಗೂ ವೈಷ್ಣವ್ ಮಾತಾಡ್ತಿರ್ತಾರೆ. ಹೇಗ್ ನಡೀತಿದೆ ಮದುವೆ ಪ್ರಿಪರೇಷನ್ ಎಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಎಷ್ಟೇ ಪ್ರಿಪರೇಷನ್ ನಡೆದ್ರು ಲಾಸ್ಟ್ ಮಿನಿಟ್ ಪ್ರಿಪರೇಷನ್ ಗೆ ನಾವು ಅಡ್ಜಸ್ಟ್ ಆಗ್ಲೇಬೇಕಲ್ವಾ ಅಂತ ಇಲ್ಲಿ ಆದಿ ಹೇಳ್ತಾರೆ. ಹೌದೌದು, ನೀವು ಹೇಳ್ತೀರಾ ಸರಿಯಾಗಿದೆ ಅಂತ ವೈಷ್ಣವ್ ಹೇಳ್ತಾರೆ. ನಾನು ಯೂಶಲಿ ಸಾಂಗ್ಸ್ ಕೇಳೋದು ತುಂಬಾ ರೇರು, ಆದ್ರೆ ನೀವು ಆಡಿದಿರಲ್ಲ ಅಂತ ಸಾಂಗ್ಸ್ ನ ನಾನ್ ಜಾಸ್ತಿ ಕೇಳ್ತೀನಿ, ಯಾಕೆಂದ್ರೆ ನೀವು ಕಂಪೋಸ್ ಮಾಡಿರೋ ಸಾಂಗ್ ನಂಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಆದಿ ಹೇಳ್ತಿದ್ರೆ, thank you so much ಅಂತ ವೈಷ್ಣವ್ ಹೇಳ್ತಾರೆ. ವೈಷ್ಣವ್, ನಿಜವಾಗ್ಲೂ ನೀವು ಭಾಗ್ಯ ರಿಲೇಟಿವ್ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ಅಂತ ಆದಿ ಹೇಳ್ತಿದ್ರೆ, ಅವ್ರ ತಂಗಿ ಇದಾರಲ್ಲ ಲಕ್ಷ್ಮಿನ, ಅವರು ಅವಳನ್ನ ನನ್ಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದೆ ಭಾಗ್ಯ ಅವರು. ಮುಂದೆ ನಿಂತು ನಮ್ಮ ಮದ್ವೆ ಮಾಡ್ಸಿದ್ದು. She's a gem of the person. ಸ್ವಾಭಿಮಾನಕ್ಕೆ ಇನ್ನೊಂದ್ ಹೆಸ್ರೇ ನಮ್ಮತ್ಕೆ. ಹಾಗೂ ನಮ್ಮತ್ಕೆ ಹೇಳ್ದೆ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಕೇಳಿ ಅತ್ಕೆ ಅಂತ. ಆದ್ರೆ ನಮ್ಮತ್ಕೆ ಹೆಲ್ಪ್ ಕೇಳೋದಕ್ಕೆ ತುಂಬಾ ಮುಜುಗರ ಪಡ್ಕೋತಾರೆ. ನೋಡಕ್ ಹೋದ್ರೆ ನಾನು ಅವ್ರ ತಂಗಿ ಗಂಡ, ಆದ್ರೂ ಇದುವರೆಗೂ ನನ್ನ ಹತ್ರ ಒಂದ್ ಹೆಲ್ಪ್ ಕೇಳಿಲ್ಲ, ಅಷ್ಟು ಸ್ವಾಭಿಮಾನಿ. ಎಲ್ರು ನನ್ನ ಅತ್ಕೆ ತರ ಇರೋದಕ್ಕೆ ಚಾನ್ಸೇ ಇಲ್ಲ ಅಂತ ವೈಷ್ಣವ್ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ವೈಷ್ಣವ್ ಫೋನ್ ಬರುತ್ತೆ. ಓಕೆ, ನಿಮ್ಮನ್ನ ಮೀಟ್ ಮಾಡಿದ್ದಕ್ಕೆ thank you ಅಂತ ಹೇಳಿ ಆದಿ ಹೇಳ್ತಿದ್ರೆ ವೈಷ್ಣವ್ ಕಾಲ್ ನ ರಿಸೀವ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ವೈಷ್ಣವ್ ಮಾತ್ ಕೇಳಿ ಆದಿಗಂತೂ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಏನಾಗ್ತಿದೆ ಇಲ್ಲಿ, ನಾನು ಅನ್ಕೊಂಡಿರೋದೇ ಬೇರೆ, ಇಲ್ಲ ಆಗ್ತಿರೋದೇ ಬೇರೆ. ನಾನು ಆ ಭಾಗ್ಯನ ತುಂಬಾ ಗ್ರೀಡಿ ಅನ್ಕೊಂಡಿದ್ದೆ, ಇವ್ರು ನೋಡಿದ್ರೆ ತುಂಬಾ ಸ್ವಾಭಿಮಾನಿ ಅಂತ ಹೇಳ್ತಿದಾರಲ್ಲ, ಯಾವ ನಿಜ ಯಾವ ಸುಳ್ಳು ಅಂತ ಒಂದು ಗೊತ್ತಾಗ್ತಿಲ್ಲ. ಅಲ್ಲ, ನಾನೇನಾದ್ರೂ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನಾ ಅಂತ ಇಲ್ಲಿ ಆದಿ ಅನ್ಕೋತಿರ್ತಾರೆ. ಆ ಕಡೆ ಕುಸುಮ ಅವರು ಸ್ಟೋರ್ ರೂಮ್ ಕಡೆ ಹೋಗ್ತಿರ್ತಾರೆ. ಭಾಗ್ಯ ಭಾಗ್ಯ ಅಂತ ಹೋಗ್ತಿರ್ತಾರೆ. ಸ್ಟೋರ್ ರೂಮ್ ಬಾಗ್ಲು ಓಪನ್ ಆಗಿರೋದು ನೋಡಿ ತುಂಬಾ ಶಾಕ್ ಆಗುತ್ತೆ. ಒಳಗಡೆ ಹೋಗಿ ತಾಂಡವ್ ತಾಂಡವ್ ಅಂತ ಹೇಳಿ ತಾಂಡವ್ ಇಲ್ದೇ ಇರೋದ್ ನೋಡಿ ತುಂಬಾ ಗಾಬರಿ ಆಗ್ತಾರೆ. ಭಾಗ್ಯ ಭಾಗ್ಯ ಅಂತ ಹೇಳಿ ಕುಸುಮ ಅವರು ಆಚೆ ಬಂದು ಭಾಗ್ಯ ನೋಡುತ್ತಿರ್ತಾರೆ. ಭಾಗ್ಯ ಬರ್ತಾರೆ. ಏನತೆ ಅಂತ ಭಾಗ್ಯ ಕೇಳ್ತೀರಾ. ಅದು ಅಂತ ಕುಸುಮ ಹೇಳ್ತಾರೆ. ತಾಂಡವ್ ಅವರು ಅಲ್ಲಿಲ್ಲ ಅಂತನ ಅಂತ ಭಾಗ್ಯ ಹೇಳ್ತಿದ್ದಂಗೆ ಕುಸುಮಾಗಂತೂ ತುಂಬಾ ಶಾಕ್ ಆಗುತ್ತೆ. ಅತ್ತೆ ನಾನೇ ಅವ್ರ ಕಟ್ಟನ ಬಿಚ್ಬಿಟ್ಟೆ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಏನ್ ಹೇಳ್ತಿದ್ಯಾ, ಯಾಕೆ ಹೀಗ್ ಮಾಡಕ್ ಹೋದೆ, ಅವನೇನಾದ್ರೂ ಈಗ ಹೆಚ್ಚು ಕಡಿಮೆ ಮಾಡಿದ್ರೆ ನಾನೇನ್ ಮಾಡ್ಲಿ, ನೀನಂತೂ ತಪ್ಪು ಮಾಡ್ಬಿಟ್ಟೆ ಭಾಗ್ಯ. ಮನೆ ಹಾಳ ಆ ಕಾಮತ್ ಸರ್ ಜೊತೆ ಹೋಗಿ ಏನಾದ್ರೂ ಹೇಳ್ತಾನೋ ಏನೋ, ದೇವ್ರೇ ಬಲ್ಲ ಏನಮ್ಮ ನೀನು ಅಂತ ಹೇಳಿ ಕುಸುಮ ಅವರು ಟೆನ್ಷನ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಅತ್ತೆ ಏನಾಯ್ತು ಅತ್ತೆ, ಯಾಕಿಷ್ಟು ಗಾಬರಿ ಆಗಿ ಹೋಗ್ತಿದ್ದೀರಾ, ಅವ್ರನ್ನ ಯಾಕೆ ಅಲ್ಲಿ ಕಟ್ಟಾಕಿದ್ದೀಯ ಅಂತ ಭಾಗ್ಯ ಕೇಳ್ತಿರೋ ಕುಸುಮ ಮಾತ್ರ ಹೊರಟೋಗ್ತಾರೆ. ಇಲ್ಲಿ ಭಾಗ್ಯ ಕೂಡ ಕುಸುಮ ಅವರಿಂದನೇ ಹೋಗ್ತಾರೆ. ಆ ಕಡೆ ಇಲ್ಲಿ ಕಾಮತ್ ಅವರು ಕಾಮತ್ ಫ್ರೆಂಡ್ ಗೆ ಗುಡ್ಡಣ್ಣ ಹಾಗೂ ತನ್ಮಯನ ಪರಿಚಯ ಮಾಡಿಸ್ತಿದ್ರೆ. ಅದೇ ಸಮಯಕ್ಕೆ ಇಲ್ಲಿ ತಾಂಡವ್ ಬರ್ತಾರೆ. ತಾಂಡವ್ ನೋಡಿ ಕಾಮತ್ಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ತಾಂಡವ್ ಬರ್ತಾ ಬರ್ತಾ ಕ್ಲಾಪ್ಸ್ ಮಾಡ್ತಿರ್ತಾರೆ. ಮಗನ್ ಲೈಫ್ ನ ಇಷ್ಟು ಚೆನ್ನಾಗಿ ಹಾಳ್ ಮಾಡ್ಬಿಟ್ಟು ನೀವೇನಿದು ಇಷ್ಟು ನೆಮ್ಮದಿಯಾಗಿದ್ದೀರಲ್ಲ, ನೀವೇ ನೋಡಿ ಜನ ಮೆಚ್ಚಿದ ತಂದೆ ಅಂದ್ರೆ ಅಂತ ಇಲ್ಲಿ ತಾಂಡವ್ ಕಾಮತ್ ಅವ್ರಿಗೆ ಹೇಳ್ತಿದ್ರೆ. ಕಾಮತ್ ಅವ್ರಿಗಂತೂ ತಾಂಡವ್ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಮಾಡ್ತಿದ್ಯಾ ಇಲ್ಲಿ ಅಂತ ಇಲ್ಲಿ ಕಾಮತ್ ಅವರು ಕೋಪ ಮಾಡ್ಕೊಂಡು ತಾಂಡವ್ಗೆ ಬೈತಾರೆ. ನೀವು ಮಾಡ್ತಿರೋ ಕೆಲ್ಸನ ಹೋಗ್ಲಣ ಅಂತ ಬಂದೆ ಸರ್ ನಾನು ಅಂತ ಕಾಮತ್ ಹೇಳ್ತಾರೆ. ಬಾಯಿಗೆ ಬಂದಂಗ್ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಕಾಮತ್ ಹೇಳ್ತೀರಾ. ಅದೇ ಸಮಯಕ್ಕೆ ಕನಿಕ ಬರ್ತಾರೆ. ನಾನೇನ್ ಸರ್ ಬಾಯಿಗೆ ಬಂದಂಗ್ ಮಾತಾಡ್ದೆ, ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ, ನಿಮ್ ಮಗ ಕಿಶನ್ ಜೀವನನ ನೀವೇ ಹಾಳ್ ಮಾಡ್ತಿದ್ದೀರಾ, ಭಾಗ್ಯ ನಾಟಕ ಮಾಡ್ತಿರೋದನ್ನೆಲ್ಲ ನಂಬಿ ಅವಳ ತಂಗಿನ ನಿಮ್ ಮಗನ್ ಕೊಟ್ಟು ಮದ್ವೆ ಮಾಡೋದಕ್ಕೆ ನೀವ್ ಯೋಚನೆ ಮಾಡ್ತಿದ್ದೀರಿ, ಏನ್ ಹೇಳ್ಬೇಕು ನಿಮ್ಗೆ ಅಂತ ಕಾಮತ್ ಕಾಮತ್ ಅವ್ರಿಗೆ ತಾಂಡವ್ ಹೇಳ್ತಾರೆ. ಏನೋ ಮಾತಾಡ್ತಿದ್ಯಾ, ಇಲ್ಲಿ ಬಂದು ನಾಟಕ ಆಡ್ಬೇಡ ಅಂತ ಕಾಮತ್ ಹೇಳ್ತಾರೆ. ಸರ್ ನಾನೇನು ನಾಟಕ ಮಾಡ್ತಿಲ್ಲ, ನಾನು ಇರೋದನ್ನೇ ಹೇಳ್ತಿರೋದು. ನಾನು ಆ ಭಾಗ್ಯ ಜೊತೆ ತುಂಬಾ ವರ್ಷ ಸಂಸಾರ ಮಾಡಿದೀನಿ, ಅವಳು ಹೇಗೆ ಅಂತ ನಂಗೆ ಚೆನ್ನಾಗ್ ಗೊತ್ತು, ದಯವಿಟ್ಟು ಈ ಮದ್ವೆನ ನಿಲ್ಲಿಸ್ಬಿಡಿ, ಮಗನ್ ಜೀವನನ ನೀವೇ ನಿಮ್ ಕೈಯಾರೆ ಹಾಳ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ಅಂತ ತಾಂಡವ್ ಹೇಳ್ತಾರೆ. ನಾನು ಅವತ್ತಿಂದ ಅದೇ ಮಾತು ಹೇಳ್ತಿರೋದು, ನೀವು ನನ್ ಮಾತೆ ಕೇಳ್ತಿಲ್ಲ. ಈಗ ಭಾಗ್ಯನ ಎಕ್ಸ್ ಹಸ್ಬೆಂಡ್ ಬಂದು ಹೇಳ್ತಿದ್ದಾನೆ, ನಾನು ಅತ್ತೆ ಬ್ರೋ ಹೇಳಿದ್ರು ನೀವು ಕೇಳಲಿಲ್ಲ ನಮ್ಮ ಮಾತು, ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂತ ಕನಿಕ ಹೇಳ್ತಾರೆ. ನೋಡಿ ಸರ್, ಭಾಗ್ಯ ನೀವು ಬಂದು ನಿಮ್ ಮುಂದೆ ಬಂದು ನಾನು ಒಂಟಿ ಹೆಣ್ಣು ಇಂಡಿಪೆಂಡೆಂಟ್ ವುಮೆನ್ ಅಂತ ಹೇಳಿ ಸ್ವಾಭಿಮಾನಿ ಹಂಗೆ ಹಿಂಗೆ ಹೇಳಿ ಸಿಕ್ಕಾಪಟ್ಟೆ ನಾಟಕ ಮಾಡಿರ್ತಾಳೆ. ಅವಳು ಸಾಲ್ದು ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ಬಂದು ನನ್ ಸೊಸೆ ಕೋಟಿಗೊಬ್ಳು ಅದು ಇದು ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟಿರ್ತಾರೆ. ಅದೆಲ್ಲ ಯಾವ್ದು ನಂಬೇಡಿ ಸರ್, ಭಾಗ್ಯಂದು ನಿಜವಾದ ಮುಖ ಏನು ಅಂತ ನಾನ್ ಹೇಳ್ತೀನಿ ಅಂತ ಭಾಗ್ಯ ಬಗ್ಗೆ ಇಲ್ಲಿ ತಾಂಡವ್ ಬೈತಾ ಇರ್ತಾರೆ. ಏನೋ ಗೊತ್ತು ನಿಂಗೆ ಭಾಗ್ಯನ್ ಬಗ್ಗೆ ಅಂತ ಕಾಮತ್ ಕೋಪದಲ್ಲಿ ಹೇಳ್ತಾರೆ. ಏನ್ ಗೊತ್ತು ಅಂತ ಕೇಳ್ತಿದ್ದೀರಲ್ಲ, ಹೇಳ್ತೀನಿ ಕೇಳಿ ರೆಡಿನಾ ಅಂತ ಹೇಳಿ ತಾಂಡವ್ ಭಾಗ್ಯ ಶ್ರೇಷ್ಠನ ಮದ್ವೆ ಆಗ್ಬೇಕಾದ್ರೆ ತಾಳಿ ಕಿತ್ತೇಸಿದ್ದು ಹಾಗೆ ತಾಂಡವ್ಗೆ ಕೆಲ್ಸ ಕೊಡಿಸ್ತೀನಿ ಅಂತ ಹೇಳಿದ್ದು ಪ್ರತಿಯೊಂದನ್ನು ಇಲ್ಲಿ ತಾಂಡವ್ ಹೇಳ್ತಿದ್ರೆ ಕಾಮತ್ ಅವರು ಅದನ್ನೆಲ್ಲ ಕೇಳಿಸ್ಕೊತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.